Hi hello everyone, welcome back to my YouTube channel. Ninnajotenannakate ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಶುರುವಿನಲ್ಲಿ ಭೂಮಿ ಮತ್ತು ಲಕ್ಷ್ಮಕ್ಕ ಇಬ್ಬರೂ ಭಾಗ್ಯಮ್ಮನ ಭೇಟಿ ಮಾಡಿ ಬಂದಿರ್ತಾರೆ. ಏನಾದರೂ ಸಾಹೇಬರು ಕೇಳಿದರೆ ನಾನು ಏನಂತ ಹೇಳಿ, ನಿಜ ಹೇಳಲೇಬೇಕಾಗುತ್ತೆ. ಏನಂತ ಏನು ಮಾಡೋದು? ಖಂಡಿತವಾಗ್ಲೂ ಸಾಹೇಬರು ನನ್ನ ಹತ್ರ ಕೇಳೇ ಕೇಳ್ತಾರೆ, ನಾನೇನು ಮಾಡಲಿ? ಭೂಮಿ ಅವರು ಯೋಚನೆ ಮಾಡ್ತಾ ರೂಮ್ಗೆ ಬರ್ತಾರೆ. ಆದರೆ ಇಲ್ಲಿ ಅಜಿತ್ಗೆ ಗೊತ್ತಾಗಿರುತ್ತೆ ಭೂಮಿ ಅವರು ಭಾಗ್ಯಮ್ಮನ ಮೀಟ್ ಮಾಡೋಕ್ಕೆ ಹೋಗಿರ್ತಾರೆ ಅಂತ. ಅಲ್ಲ, ಈ ಭೂಮಿ ಯಾಕೆ ಹೋಗಿರ್ಬೋದು, ನನಗೂ ಒಂದು ಮಾತು ಹೇಳ್ದರೆ ಹೋಗಿದ್ದಾಳಲ್ಲ, ಏನೋ ಸಸ್ಪೆನ್ಸ್ ಇರ್ಬೋದು, ಏನೋ ಮಾಡ್ತಿದ್ದಾಳೆ ಅಂತ ಅಜಿತ್ ಅವರು ಅನ್ಕೊಂತಾರೆ. ಆಗ ಭೂಮಿ ಅವರು ಸೈಲೆಂಟ್ ಆಗಿ ರೂಮ್ ಒಳಗಡೆ ಹೋಗ್ತಾರೆ. ಅಯ್ಯೋ ಸಾಹೇಬ್ರು ಇಲ್ಲೇ ಇದ್ದಾರಲ್ಲಪ್ಪ, ಏನ್ ಹೇಳೋದಪ್ಪ, ದಯವಿಟ್ಟು ನನ್ನನ್ನ ಏನು ಕೇಳ್ಬೇಡಿ ಸಾಹೇಬ್ರೆ ಅಂತ ಅನ್ಕೊಂತಾರೆ. ಏನಾದ್ರೂ ಮಾಡಿ ತಪ್ಪಿಸ್ಕೋಬೇಕಲ್ವಾ ಅವ್ರ ಹತ್ರ ಅಂತ ಒಂದು ಬುಕ್ ಇಟ್ಕೊಂಡು ಒಂದು ಪೆನ್ ಇಟ್ಕೊಂಡು ಸೋಫಾ ಮೇಲೆ ಕುತ್ಕೊಂತಾರೆ. ಒಂದ್ ವೇಳೆ ನಮ್ಮ ಅತ್ತೆ ಮಾವಂದು ಆನಿವರ್ಸರಿ ಇದೆ, ಅದಕ್ಕೆ ಸ್ವೀಟ್ ಏನ್ ಮಾಡ್ಲಿ ಅಂತ ಬರ್ಕೊಂಡು ಬೇಕು ಬೇಕು ಅಂತಾನೆ ಹಾಗೆ ಮಾಡ್ತಿರ್ತಾರೆ. ಅದನ್ನು ಕೇಳಿಸ್ಕೊಂಡು ಅಜಿತ್ಗೆ ತುಂಬಾನೇ ಕೋಪ ಬರ್ತಾ ಇರುತ್ತೆ. ಭೂಮಿ, ಏನ್ ಹೇಳ್ತಾ ಇದೀಯ ನೀನು, ಏನ್ ಮಾಡಕ್ ಹೊರಟಿದ್ಯಾ, ಒಂದ್ ಮಾತು ನಂಗೆ ಹೇಳ್ದರ ಏನ್ ಮಾಡ್ತಿದ್ಯಾ ನೀನು, ಮಾತನ್ನ ತಪ್ಪಿಸ್ಕೊಳ್ಳೋಕೋಸ್ಕರ ಈ ತರ ಎಲ್ಲ ಮಾಡ್ತಿದ್ಯಲ್ಲ, ನೀನ್ ಎಲ್ಲಿಂದ ಬರ್ತಿದ್ಯಾ, ಎಲ್ಲ ಗೊತ್ತು ಅಂತ ಅಜಿತ್ ಅವರು ಹೇಳ್ತಾರೆ. ಆಗ ಭೂಮಿ, ಅಯ್ಯೋ ಸಾಹೇಬ್ರಿಗೆ ಗೊತ್ತಾಯ್ತು, ನಾನೇನ್ ಮಾಡ್ಲಿ ಈಗ, ನಾನೇನ್ ಹೇಳೋದು ಅಂತ ತುಂಬಾನೇ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಆಗ ಅಜಿತ್ ಅವರು, ಭೂಮಿ ಹೇಳು ಭೂಮಿ, ಭಾಗ್ಯಮ್ಮನ ಹತ್ರ ನೀನೇನಕ್ಕೆ ಹೋಗಿದೆ, ಏನ್ ಮಾತಾಡೋದಕ್ಕೆ ಹೋಗಿದೆ, ನನ್ನ ಹತ್ರ ಒಂದ್ ಮಾತು ಹೇಳಿಲ್ವಲ್ಲ ನೀನು, ನೀವಿಬ್ರು ಮಧ್ಯೆ ಏನ್ ನಡೀತಿದೆ, ಏನಾಗಿದೆ ಹೇಳು ಭೂಮಿ ಅಂತ ಕೇಳ್ತಾರೆ. ಆಗ ಭೂಮಿ, ಅಯ್ಯೋ ಸಾಹೇಬ್ರೆ, ತಾಯಿ ಮಗಳು ಮಧ್ಯೆ ಏನೇನೋ ಇರುತ್ತಲ್ವಾ, ಅದ್ರ ಬಗ್ಗೆ ಮಾತಾಡೋದಕ್ಕೆ ಹೋಗಿದ್ದೆ, ನಮ್ದೇ ಏನೋ ವಿಷಯ ಇರುತ್ತೆ ಸಾಹೇಬ್ರೆ, ಅದನ್ನ ಮಾತಾಡೋಕೆ ಹೋಗಿದ್ದೆ ಅಷ್ಟೇ ಸಾಹೇಬ್ರೆ, ಡ್ಯೂಟಿ ಏನಿದೆಯೋ ಅದು ನೀವು ಮಾಡ್ಕೊಳ್ಳಿ ಸಾಹೇಬ್ರೆ ಅಂತ ಅಜಿತ್ಗೆ ಹೇಳ್ತಾರೆ ಭೂಮಿ. ಆಗ ಅಜಿತ್ ಅವ್ರಿಗೆ ತುಂಬಾನೇ ಕೋಪ ಬರ್ತಾ ಇರುತ್ತೆ. ಭೂಮಿ ಸಾಕು, ನೀನು ನಾಟಕ ಜಾಸ್ತಿ ಆಡ್ಬೇಡ, ನೀನು ಅತಿಯಾಗಿ ನಾಟಕ ಮಾಡಿದ್ರೆ ನನ್ನ ಹತ್ರ ನಡೆಯಲ್ಲ, ನಿಜ ಹೇಳು ನೀನು ಭಾಗ್ಯಮ್ಮ ಏನ್ ಮಾಡಕ್ ಹೋಗಿದ್ರಿ, ಏನ್ ಮಾತಾಡಕ್ ಹೋಗಿದೆ, ನಿಜ ಹೇಳು ಅಂತ ಜೋರಾಗಿ ಕಿರ್ಚ್ತಾರೆ. ಆಗ ಭೂಮಿ ಅವರು, ಏನಾಯ್ತು ಸಾಹೇಬ್ರೆ, ಯಾಕೆ ಇಷ್ಟೊಂದು ಕೂಗಾಡ್ತಿದ್ದೀರಾ, ಏನಾಯ್ತು ಅಂತ ಕೇಳ್ತಾರೆ. ನಾನು ಬರೀ ನಮ್ಮ ತಾಯಿನ ನೋಡಕ್ ಹೋಗಿದ್ದೆ, ಅವ್ರ ಜೊತೆ ಮಾತಾಡಕ್ ಹೋಗಿದ್ದೆ, ಯಾಕೆ ಇಷ್ಟೊಂದು ರಾದ ಅಂತ ಮಾಡ್ತಿದ್ದೀರಾ? ಆಗ ಅಜಿತ್ ಅವರು, ನಿಜ ಹೇಳು ಭೂಮಿ, ನೀನೇನ್ ಮುಚ್ಚಾಡ್ತಿದ್ಯಾ ನೀನ್ ನನ್ನ ಹತ್ರ, ದಯವಿಟ್ಟು ನಿಜ ಹೇಳು, ನೀನ್ ನನ್ನ ಹತ್ರ ಏನೋ ಮುಚ್ಚಿಡ್ತಿದ್ಯಾ ಅಂತ ಕೇಳ್ತಾರೆ. ಹೋಗಿದೆ ನೀನು, ನಿಜ ಹೇಳು ಭೂಮಿ ಅಂತ, ದಯವಿಟ್ಟು ಹೇಳು ಭೂಮಿ ಅಂತ ಅಜಿತ್ ಅವರು ಕೇಳ್ತಾರೆ. ಆಗ ಭೂಮಿ ಅವರು, ಅಯ್ಯೋ ದೇವ್ರೆ, ಏನ್ ಮಾಡ್ಲಿ ನಾನು, ಇವಾಗ ಹೇಳಿದ್ರೆ ಸಾಹೇಬ್ರು ಸುಮ್ಮನೆ ನನ್ನ ಬಿಡಲ್ಲ, ಹೇಳೋವರೆಗೂ ಇವರನ್ನ ಸುಮ್ಮನೆ ಅಂತೂ ಬಿಡಲ್ಲ, ನಾನೇನ್ ಮಾಡ್ಲಿ ಅಂತ ಯೋಚನೆ ಮಾಡ್ತಿರ್ತಾರೆ. ಅಜಿತ್ ಅವರು, ಹೇಳು ಭೂಮಿ, ಮಾತಾಡು ಭೂಮಿ, ನಿನ್ನನ್ನೇ ಕೇಳ್ತಿರೋದು, ಏನ್ ನಡೆಸ್ತಿದ್ಯಾ ನೀನು? ಆಗ ಭೂಮಿ ಅವರು, ಅದು ಸಾಹೇಬ್ರೆ ಅಂತ ಹೇಳ್ತಾರೆ. ಅಜಿತ್ ಅವರು, ಹೇಳು ಭೂಮಿ, ನಿಜ ಹೇಳು ಭೂಮಿ, ಹೇಳು ಹೇಳು ಅಂತ ಕೇಳ್ತಾರೆ. ಆಗ ಭೂಮಿ ಅವರು, ಅದು ಸಾಹೇಬ್ರೆ, ಭಾಗ್ಯಮ್ಮ ಮತ್ತೆ ಬೀರಣ್ಣ ಅವರು ನನ್ನ ಸ್ವಂತ ತಂದೆ ತಾಯಿ ಅಲ್ಲ ಸಾಹೇಬ್ರೆ, ಸ್ವಂತ ತಂದೆ ತಾಯಿ ಯಾರು ಅಂತ ನಾನು ಹುಡುಕ್ಬೇಕಾಗಿತ್ತು, ಅದಕ್ಕೆ ನಾನು ಭಾಗ್ಯಮ್ಮ ಅವ್ರ ಹತ್ರ ಹೋಗಿದ್ದೆ, ಅವ್ರ ಹತ್ರ ನಾನು ಸಹಾಯ ತಗೊಳಕ್ ಹೋಗಿದ್ದೆ ಅಷ್ಟೇ ಸಾಹೇಬ್ರೆ, ಇನ್ನೇನಕ್ಕೂ ನಾನು ಹೋಗಿಲ್ಲ. ಆಗ ಅಜಿತ್ ಅವರು, ಏನ್ ಹೇಳ್ತಿದ್ಯಾ ಭೂಮಿ, ನೀನು ಏನ್ ಮಾತಾಡ್ತಿದ್ಯಾ ಅಂತ ಕೇಳ್ತಾರೆ. ಆಗ ಭೂಮಿ ಅವರು, ಹೌದು ಸಾಹೇಬ್ರೆ, ಇಷ್ಟು ದಿವಸ ನಾನು ಈ ವಿಷಯನ ಮುಚ್ಚಿಟ್ಟಿದ್ದೆ, ಯಾರಿಗೂ ಹೇಳ್ಬಾರ್ದು ಅನ್ಕೊಂಡಿದ್ದೆ, ಆದ್ರೆ ಇವತ್ತು ಹೇಳೋ ಹಾಗಾಯ್ತು, ಇದು ಸತ್ಯ ಸಾಹೇಬ್ರೆ, ನನ್ನ ಹೆತ್ತ ತಂದೆ ತಾಯಿ ಭಾಗ್ಯಮ್ಮ ಮತ್ತೆ ಬೀರಣ್ಣ ಅಲ್ಲ, ನನ್ನನ್ನು ಹೆತ್ತವರೇ ಬೇರೆ ಹೆತ್ತವ್ರಿಗಿಂತ ತುಂಬ ಚೆನ್ನಾಗಿ ನನ್ನನ್ನು ಸಾಕಿದ್ದಾರೆ ಸಾಹೇಬ್ರೆ. ಅವರೇ ನನಗೆ ವಿಷಯ ಹೇಳಿದ್ದು. ನನ್ನ ಸ್ವಂತ ತಂದೆ ತಾಯಿ ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ, ಅವರು ಹುಡುಕು ಅಂತ ಹೇಳಿದರು, ಅದಕ್ಕೆ ನಾನು ಹೋಗಿದ್ದೆ ಸಾಹೇಬ್ರೆ, ಭೂಮಿ ಅವರು ಹೇಳ್ತಾರೆ. ಆಗ ಅಜಿತನ್ನು ಅದನ್ನು ಕೇಳಿಸ್ಕೊಂಡ ಅಜಿತ್ಗೆ ತುಂಬಾನೇ ಶಾಕ್ ಆಗುತ್ತೆ. ಮತ್ತೆ ನಾಟಕ ಮಾಡಕ್ ಹೊರಟಿದ್ಯಾ ನೀನು ಅಂತ ಕೇಳ್ತಾರೆ. ಆಗ ಭೂಮಿಯವರು, ನಿಜ ಸಾಹೇಬ್ರೆ ನಾನು ಹೇಳ್ತಿರೋದು, ಹೆತ್ತ ತಂದೆ ತಾಯಿ ಅವರಲ್ಲ ಸಾಹೇಬ್ರೆ, ನಿಜವಾಗ್ಲೂ ಅವ್ರು ಎಲ್ಲಿದ್ದಾರೆ ಅಂತ ನಂಗೂ ಗೊತ್ತಿಲ್ಲ, ಹುಡ್ಕೋದಿಕ್ಕೆ ಅಂತಾನೆ ಹೋಗಿದ್ದೆ ಸಾಹೇಬ್ರೆ. ಈ ವಿಷಯ ಮನೇಲಿ ಯಾರಿಗೂ ಗೊತ್ತಿಲ್ಲ, ನನಗೆ ಮತ್ತೆ ಲಕ್ಷ್ಮಕ್ಕಂಗ್ ಬಿಟ್ರೆ ನಾನು ಯಾರ ಹತ್ರನೂ ಈ ವಿಷಯನ ಯಾರ ಹತ್ರನೂ ಹೇಳ್ಕೊಂಡಿಲ್ಲ ಸಾಹೇಬ್ರೆ. ಆದ್ರೆ ದೇವಯಾನಿ ಅಮ್ಮನ ಹತ್ರ ಮಾತ್ರ ನಾನು ಹೇಳ್ಕೊಂಡಿದ್ದೆ. ಆಗ ಅಜಿತ್ ಅವರು, ಯಾಕೆ ಇಷ್ಟು ದಿವಸ ನೀನು ನನ್ನ ಹತ್ರ ಈ ವಿಷಯನ ಮುಚ್ಚಿಟ್ಟಿದ್ದೆ ಯಾಕೆ ಅಂತ ಕೇಳ್ತಾರೆ. ಆಗ ಭೂಮಿ, ಒಂದು ವೇಳೆ ನಾನು ನಿಮ್ಮ ಹತ್ರ ಹೇಳ್ಕೊಂಡಿದ್ದಿದ್ರೆ ನೀವು ಭಾಗ್ಯಮ್ಮನ ನಿಜವಾಗ್ಲೂ ಬಿಡಿಸ್ತಾ ಇರ್ಲಿಲ್ಲ, ಅದಕ್ಕೋಸ್ಕರ ನಾನು ನಿಮ್ಮ ಹತ್ರ ಹೇಳಿಲ್ಲ ಸಾಹೇಬ್ರೆ. ಇನ್ನೇನು ನಂಗೂ ಅದಕ್ಕೂ ಸಂಬಂಧನೇ ಇಲ್ಲ ಸಾಹೇಬ್ರೆ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಸಾಹೇಬ್ರೆ, ಇದಕ್ಕೂ ನಂಗೂ ಯಾವುದಕ್ಕೂ ಸಂಬಂಧನೇ ಇಲ್ಲ ಸಾಹೇಬ್ರೆ. ಆಗ ಅಜಿತ್ ಅವರು, ಏನು ಕೆಲಸ ಮಾಡ್ಬಿಟ್ಟೆ ಭೂಮಿ ನೀನು? ಮತ್ತೆ ನೀನು ಹೇಳಿದಿದ್ರೆ ನಿಮ್ಮ ತಂದೆ ತಾಯಿ ಯಾರು ಅಂತ ಹುಡುಕ್ಬೋದಿತ್ತು, ನನ್ನ ಹತ್ರ ಯಾಕೆ ಮುಚ್ಚಿಟ್ಟಿದ್ದೆ ನೀನು, ಯಾವತ್ತೇ ನಾವು ಹುಡುಕ್ಬೋದಿತ್ತಲ್ಲ ಅಂತ ಕೇಳ್ತಾರೆ. ನನ್ನ ಹತ್ರ ಮುಚ್ಚಿಟ್ಟು ನೀನು ದೊಡ್ಡ ತಪ್ಪು ಮಾಡ್ಬಿಟ್ಟೆ ಅಂತ ಕೇಳ್ತಾರೆ. ಆಗ ಭೂಮಿ, ಹಾಗಾದ್ರೆ ನೀವು ಭಾಗ್ಯಮ್ಮನ್ನ ಬಿಡಿಸ್ತಾ ಇದ್ದೀರಾ ಅಂತ ಕೇಳ್ತಾರೆ. ಆಗ ಅಜಿತ್ ಅವರು, ಅಲ್ಲ, ಅದಕ್ಕೂ ಇದಕ್ಕೂ ಏನ್ ಸಂಬಂಧ ಭೂಮಿ, ನಿನ್ನ ಹೆತ್ತ ತಾಯಿ ಆಗಿದ್ರು ಆಗಿಲ್ಲ ಅಂದ್ರೂ ಬಿಡಿಸೋದ್ರಲ್ಲಿ ಏನ್ ತಪ್ಪಿದೆ ಅಂತ ಕೇಳ್ತಾರೆ. ನಾನು ಇಷ್ಟೊತ್ತಿಗೆ ನಿಮ್ ತಂದೆ ತಾಯಿನ ಹುಡುಕಿರ್ತಿದ್ದೆ, ಏನ್ ಮಾಡ್ತಿದ್ಯಾ ನೀನು? ಅಜಿತ್ ಅವರು, ಏನಾದ್ರೂ ಪ್ರೂಫ್ ಸಿಕ್ಕಿದ್ಯಾ, ಏನಾದ್ರೂ ಮಾತಾಡು ಭೂಮಿ ಅಂತ ಕೇಳ್ತಾರೆ. ಆಗ ಭೂಮಿ, ಇಲ್ಲ ಸಾಹೇಬ್ರೆ, ನಂಗೇನು ಸಿಕ್ಕಿಲ್ಲ, ಆದ್ರೆ ಸಾಹೇಬ್ರೆ ಒಂದು ಟನ್ ಫೋನ್ ಪೆಟ್ಟಿಗೆ ಸಿಕ್ಕಿದೆ, ಅದರಲ್ಲಿ ನಾನು ಚಿಕ್ಕವಳಿರುವಾಗ ಇರೋ ವಸ್ತುಗಳು ಎಲ್ಲಾನು ಆ ಪೆಟ್ಟಿಗೆನಲ್ಲಿ ಇದೆ ಅಂತ ಹೇಳ್ತಾರೆ. ಹಾಗಂತ ಭಾಗ್ಯಮ್ಮ ಅವರು ಹೇಳಿದ್ರು. ಆದರೆ ಅದನ್ನ ಒಳಗಡೆ ಓಪನ್ ಮಾಡಿ ನೋಡಿದ್ರೆ ಅದರೊಳಗಡೆ ಏನೂ ಇರಲಿಲ್ಲ ಸಾಹೇಬ್ರೆ. ಹುಡುಕಿ ಒಳಗಡೆ ನೋಡಿದ್ರೆ ಸಾಹೇಬ್ರೆ ಬರೀ ನೆಕ್ಲೆಸ್ ಮಾತ್ರ ಕಾಣಿಸ್ತಿತ್ತು. ಅದು ಸಾಧಾರಣವಾದ ನೆಕ್ಲೆಸ್ ಅಲ್ಲ, ತುಂಬಾ ಬೆಲೆ ಬಾಳುವ ನೆಕ್ಲೆಸ್ ಅದು. ಭಾಗ್ಯಮ್ಮನ ಹತ್ರ ಕೇಳಿದ್ರೆ ಅದು ನಂದಲ್ಲ ಅಂತ ಹೇಳ್ತಿದ್ದಾರೆ, ಸಾಕ್ಷಿಗೆ ಅಂತ ಸಿಕ್ಕಿರೋದು ಅದೊಂದೇ, ಮತ್ತೆ ಏನೇನು ನಂಗೆ ಗೊತ್ತಿಲ್ಲ ಸಾಹೇಬ್ರೆ ಅಂತ ಹೇಳ್ತಾರೆ. ಆಗ ಅಜಿತ್, ಸರಿ ನೆಕ್ಲೆಸ್ ತಗೊಂಡು ಬಾ ಅಂತ ಹೇಳ್ತಾರೆ. ಆಗ ಭೂಮಿ ಅವರು ಸಾಹೇಬ್ರೆ ಅಂತ ತಂದು ಕೊಡ್ತಾರೆ. ಆಗ ಅಜಿತ್ ಅವರು, ಈ ನೆಕ್ಲೆಸ್ ನೋಡ್ತಿದ್ರೆ ನೀನು ಬಡವ್ರ ಮನೆ ಹುಡುಗಿ ಅಂತ ಅನ್ನಿಸ್ತಿಲ್ಲ, ಯಾರೋ ದೊಡ್ಡ ಶ್ರೀಮಂತರ ಮಗಳೇ ನೀನು ಆಗಿರ್ಬೋದು, ಖಂಡಿತವಾಗ್ಲೂ ಯಾರೋ ರಿಚ್ ಆಗೇ ಇದ್ದಾರೆ ಅಂತ ಅನ್ನಿಸ್ತಾ ಇದೆ ಅವರು ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡ ಭೂಮಿಗೆ ತುಂಬಾನೇ ಶಾಕ್ ಆಗುತ್ತೆ. ಹೌದು ಭೂಮಿ, ಈ ನೆಕ್ಲೆಸ್ ನೋಡ್ತಿದ್ರೆ ನನಗೆ ಹಾಗೆ ಅನ್ನಿಸ್ತಾ ಇದೆ, ಇದನ್ನ ಹೇಗಾದ್ರೂ ಮಾಡಿ ನಾನು ಕಂಡುಹಿಡಿಬೇಕು ಅಂತ ಅಜಿತ್ ಅವರು ದೇವಯಾನಿ ಅವ್ರ ರೂಮ್ಗೆ ಹೋಗ್ತಾರೆ. ಯಾಕತ್ತೆ ನೀವು ಇಷ್ಟು ದಿವಸ ಭೂಮಿಕಾ ಅವರ ತಂದೆ ತಾಯಿ ವಿಷಯನ ಮುಚ್ಚಿಟ್ಟಿದ್ರಿ ಅಂತ ಕೇಳ್ತಾರೆ. ಹೇಳ್ತಿದ್ಯಾ ಅಂತ ದೇವಯಾನಿ ಅವರು ಕೇಳ್ತಾರೆ. ಆಗ ಅಜಿತ್ ಅವರು, ಹೌದು ಅತ್ತೆ, ನಿಮ್ಗೆ ಮುಂಚೆನೆ ಗೊತ್ತಿತ್ತು ಭಾಗ್ಯಮ್ಮ ಮತ್ತೆ ವೀರಣ್ಣ ಅವ್ರ ಮಗಳು ಭೂಮಿ ಅಲ್ಲ ಅಂತ, ಯಾಕತ್ತೆ ಮುಚ್ಚಿಟ್ಟಿದ್ರಿ ಅಂತ ಕೇಳ್ತಾರೆ. ಆಗ ದೇವಯಾನಿ ಅವ್ರಿಗೆ ತುಂಬಾನೇ ಶಾಕ್ ಆಗುತ್ತೆ. ಹೇಗೆ ವಿಷಯ ಗೊತ್ತಾಯ್ತು ಅಂತಾನೆ ತುಂಬಾನೇ ತಲೆ ಕೆಡ್ಸ್ಕೊಂಡಿರ್ತಾರೆ. ಅಜಿತ, ನಿನಗೆ ಹೇಗೆ ಈ ವಿಷಯ ಗೊತ್ತಾಯ್ತು ಅಂತ ಕೇಳ್ತಾರೆ. ಅಜಿತು, ಭೂಮಿ ಎಲ್ಲ ವಿಷಯನೂ ಹೇಳಿದ್ಲು, ಆದ್ರೆ ಈ ವಿಷಯನ ಮುಚ್ಚಿಟ್ಟಿದ್ಲು. ಆಗ ದೇವಯಾನಿ, ಅಯ್ಯೋ ಮುಗೀತು, ನನ್ನ ಕತೆ ಮುಗೀತು, ಎಲ್ಲ ವಿಷಯ ಅಜಿತ್ಗೆ ಗೊತ್ತಾಗಿದೆ, ಅವ್ರಿಗೂ ಗೊತ್ತಾಗಿದೆ ಅಂದಮೇಲೆ ಭೂಮಿನೇ ಶ್ರವಣ್ ಮಗಳು ಅಂತಾನೂ ಗೊತ್ತಾಗ್ಬಿಡುತ್ತೆ, ಕಂಡಿಡ್ಬಿಡ್ತಾನೆ. ಅಯ್ಯೋ ನನ್ನ ಪ್ಲಾನ್ ಎಲ್ಲ ಉಲ್ಟಾ ಆಯ್ತು, ಅಯ್ಯೋ ದೇವರೇ ನಾನೇನ್ ಮಾಡ್ಲಿ ಅಂತ ಅಜಿತ್ ಅವರು ತುಂಬಾನೇ ಟೆನ್ಷನ್ ಮಾಡ್ಕೊಂಡು ದೇವಯಾನಿ ಕೂಡ ತುಂಬಾನೇ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಈಗ ಅಜಿತ್ ಅವರು, ನೀವು ಮುಂಚೆನೇ ಒಂದು ಸ್ವಲ್ಪ ದಿವಸ ಹೇಳಿದಿದ್ರೆ ಇಷ್ಟೊತ್ತಿಗೆ ಅವ್ರ ಅಪ್ಪ ಅಮ್ಮ ಯಾರು ಅಂತ ಗೊತ್ತಾಗಿರ್ತಿತ್ತಲ್ವಾ, ಯಾಕತ್ತೆ ನೀವು ಈ ರೀತಿ ಮಾಡಿದ್ರಿ ಅಂತ ಕೇಳ್ತಾರೆ. ಆಗ ದೇವಯಾನಿಗೆ ಶ್ರವಣ್ನೇ ಭೂಮಿಯವರಪ್ಪ ಅಂತ ಗೊತ್ತಾಗಿಲ್ವಲ್ಲ, ಅಪ್ಪ ಸಮಾಧಾನ ಆಯಿತು ಅಂತ ಅನ್ಕೊಂತಾರೆ. ಅಜಿತ್ ಅವರು, ಇಲ್ಲ ಅತ್ತೆ, ನಾನು ಆದಷ್ಟು ಬೇಗ ಅವ್ರ ನಿಜವಾದ ಅಪ್ಪ ಅಮ್ಮ ಯಾರು ಅಂತ ನಾನು ಹುಡುಕೇ ಹುಡುಕ್ತೀನಿ. ಭೂಮಿಗೆ ನಾನು ಅವ್ರ ಅಪ್ಪ ಅಮ್ಮನ ಹತ್ರ ಸೇರಿಸೇ ಸೇರಿಸ್ತೀನಿ. ಅದನ್ನು ಕೇಳಿಸ್ಕೊಂಡ ದೇವಯಾನಿಗೆ ತುಂಬಾನೇ ಭಯ ಆಗಿರುತ್ತೆ. ಖಂಡಿತವಾಗ್ಲೂ ಒಂದು ಸ್ವಲ್ಪ ದಿವಸದಲ್ಲಿ ಹುಡುಕೇ ಹುಡುಕ್ಬಿಡ್ತಾನೆ. ಭೂಮಿ ತಂದೆ ಶ್ರವಣ್, ತಾಯಿ ಶಾರದಾ ಅಂತ ಗೊತ್ತಾಗೇ ಆಗ್ಬಿಡುತ್ತೆ. ಅವಾಗ ನಾನೇನು ಮಾಡ್ಲಾ? ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಕಾದು ನೋಡೋಣ. ಅಲ್ಲಿವರೆಗೂ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಎಲ್ಲರಿಗೂ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. Thank you for watching.